ವಿಡಿಯೋ ಮಾಡ್ಕೊಳ್ಳಿ ಸರ್, ನಾವು ಫೋಟೋ ತೆಗಿತೀನಿ.
ಮೀಸಲಾತಿ ವಿಚಾರದಲ್ಲಿ ಪರವಾಗಿ ಅಧಿಕಾರ.
ವಿಡಿಯೋ ಮಾಡ್ಬೇಕಣ್ಣ? ಅಣ್ಣ, ವಿಡಿಯೋ ಮಾಡ್ಬೇಕಾ?
ಏನೋ ಬೇಡ, ಸುಮ್ಮನೆ ಬರ ಆಯ್ತಾ?
ನೋಡಿ,
ಹಾ, ಒಳ ಮೀಸಲಾತಿ ಮಾತಾಡು.
ಇತ್ತೀಚೆಗೆ ಒಳ ಮೀಸಲಾತಿ ಬಗ್ಗೆ ಒಂದಷ್ಟು ಹಲವಾರು ಗೊಂದಲಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ಸಮಾಜಘಾತಕರು ನಮ್ಮೊಳಗಡೆನೆ ಇದ್ದುಕೊಂಡು
ಹಾಂ, ಹೇಳಮ್ಮ. ಯಾಕೆ?
ದಿಕ್ಕು ತಪ್ಪಿಸುವಂತಹ ಕೆಲವರು ಮಾಡ್ತಾ ಇದ್ದಾರೆ. ಹಾಗಾಗಿ ಮೀಸಲಾತಿಯನ್ನ ಅರ್ಥವನ್ನೇ ಮಾಡ್ಕೊಂಡಿಲ್ಲ ಈವರೆಗೆ. ಮೀಸಲಾತಿ ಅಂದ್ರೇನು, ಮೀಸಲಾತಿಯ ಯಾವ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ನಮಗೆ ತಂದು ಕೊಟ್ಟಿದ್ದಾರೆ ಅನ್ನೋದ ತೀವ್ರತೆನ ಇನ್ನೂ ಗೊತ್ತಿಲ್ಲ ಅಂತ ಕಾಣುತ್ತೆ ಸಹೋದರರಿಗೆ. ಹಾಗಾಗಿ ಮೀಸಲಾತಿಯಲ್ಲೇ ಮೀಸಲಾತಿಗೆ ಸಂಬಂಧಪಟ್ಟಂತಹ ಜಾತಿಗಳಿಗಷ್ಟೇ ಮೀಸಲಾತಿ ತಲುಪಬೇಕು, ಸಂವಿಧಾನಾತ್ಮಕವಾಗಿ ಅಸ್ಪೃಶ್ಯರಿಗಷ್ಟೇ ತಲುಪಬೇಕು. ಈಗ ಒ ಬಿ ಸಿಗಳೆಲ್ಲ ಎಸ್ ಸಿ ಪಟ್ಟಿಲಿ ಇದ್ದಾರೆ, ಆ ಪಟ್ಟಿಯಿಂದ ಹೊರಗಡೆ ಹೋಗ್ಬೇಕು ಅವರು. ಆಗ ಹೋದಾಗ ಸಮಗ್ರವಾಗಿ ಏನೆಲ್ಲ ತಲುಪಬೇಕು ಮೀಸಲಾತಿ ಅನ್ನೋ ವಿಚಾರ ಅದು ಸಂಪೂರ್ಣವಾಗಿ ಅಸ್ಪೃಶ್ಯರಾದಂತಹ ಕರ್ನಾಟಕದಲ್ಲಿ ಒಳಮಾದರಿಗೆ ತಲುಪ್ತದೆ. ಹಾಗಾಗಿ ನಮ್ಮ ಎಡಗೈ ಬಲಗೈ ಸಹೋದರರು ಇಬ್ಬರು ಕೂಡ ಪೂರ್ವ ಪಶ್ಚಿಮ ದಿಕ್ಕಿಗೆ ಮುಖ ಮಾಡ್ಕೊಂಡು ನಿಂತು ಬಿಟ್ಟಿದ್ದಾರೆ. ಈ ವಿಚಾರವನ್ನ ಯಾರು ಬಿಟ್ಟರೋ ಈ ಹುಳನ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇನ್ನು ಮುಂದಾದ್ರೂ ಮೀಸಲಾತಿ ವಿಚಾರದಲ್ಲಿ ಬಹಳ ಮೂಲಭೂತವಾಗಿ ಏನೆಲ್ಲ ಆಗ್ಬೇಕೋ ಅದ್ರ ಬಗ್ಗೆ ತಮ್ಮ ಚಿತ್ತ ಇರಲಿ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ, ಜೊತೆಗೆ ಯಾರು ಕೂಡ ಗೊಂದಲ ಮಾಡ್ಕೋಬಾರ್ದು. ಪ್ರತಿಯೊಬ್ಬರಿಗೂ ಈ ಭಾರತ ದೇಶದಲ್ಲಿ ಸಂವಿಧಾನದ ಮೂಲಕ ಪ್ರತಿಯೊಂದು ಜಾತಿ ವರ್ಗಕ್ಕೂ ಕೂಡ ಮೀಸಲಾತಿ ಇದೆ. ಆದರೆ ಎಸ್ಪೆಷಲ್ ಆಗಿ ನಮ್ಮ ಅಸ್ಪೃಶ್ಯರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫಿಫ್ಟೀನ್ ಪರ್ಸೆಂಟ್ ಮೀಸಲಾತಿಯನ್ನು ತಂದು ಕೊಟ್ಟಿದ್ದಾರೆ. ಹದಿನೆಂಟು ಪರ್ಸೆಂಟಲ್ಲಿ ಮೀಸಲಾತಿಲಿ ತ್ರೀ ಪರ್ಸೆಂಟ್ ಎಸ್ ಟಿ ಕೊಟ್ಟೋಗ್ತದೆ. ಅವರು ಕೂಡ ಟಚಬಲ್ಸೇ, ಎಸ್ ಟಿ ಎಸ್ ಟಿಯು ಕೂಡ ಟಚಬಲ್ಸು. ಇನ್ನು ಅನ್ಟಚಬಲ್ಸ್ ನಾವು ಫಿಫ್ಟೀನ್ ಪರ್ಸೆಂಟಲ್ಲಿ ಈಗ ಒ ಬಿ ಸಿಗಳು ನಾಲ್ಕು ಪರ್ಸೆಂಟ್ ಅನುಭವಿಸ್ತಾ ಇದ್ದಾರೆ. ಅದನ್ನ ಯಾರು ಕೇಳ್ತಾ ಇಲ್ಲ ಯಾವುದೇ ಸಂಘಟನೆಯವರು. ಇದು ದುರಂತ ಇಡೀ ದೇಶದಲ್ಲಿ. ಅದಕ್ಕೋಸ್ಕರ ಇನ್ನು ಮುಂದಾದ್ರೂ ಪ್ರಗತಿಪರರು ಮತ್ತೆ ಯಾರು ಸಂವಿಧಾನವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಬಾಬಾ ಸಾಹೇಬ್ರನ್ನ ಅರ್ಥ ಮಾಡ್ಕೊಂಡಿದ್ದಾರೋ ಅವ್ರು ದಯಮಾಡಿ ಇದಕ್ಕೆ ಹೋರಾಟ ಮಾಡಿ ಬೇಕು. ಮೀಸಲಾತಿ ಉಳಿಸ್ಕೊಂಡ್ರೆ ಅಷ್ಟೇ ನಮ್ಮ ನಮಗೆ ಆರ್ಥಿಕವಾಗಿ ಮುಂದೆ ಬರೋಕ್ಕೆ ಸಾಧ್ಯವಾಗುತ್ತೆ. ಮತ್ತು ಇನ್ನಿತರ ಎಲ್ಲ ಕ್ಷೇತ್ರಗಳಲ್ಲೂ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮುಂದೆ ಬರೋಕ್ಕೆ ಸಾಧ್ಯವಾಗುತ್ತೆ. ಈಗೇನೇ ಇದು ಯಾರ್ದೋ ಮಾತನ್ನ ಕೇಳಿಕೊಂಡು ನಮ್ಮ ನಮ್ಮಲ್ಲಿ ಒಳ ಜಗಳ ಮಾಡಿಕೊಂಡು ಇದು ಒಳ ಮೀಸಲಾತಿ ಹೋರಾಟ ಅಲ್ಲ, ಒಳ ಜಗಳದ ಹೋರಾಟದ ರೀತಿ ಸಮಾಜದಲ್ಲಿ ಬಿಂಬಿಸ್ತಾ ಇದೆ. ಅದಕ್ಕೆ ನಮಗೆ ಎಲ್ಲರಿಗೂ ಕೂಡ ಎಡ ಇರ್ಬೋದು, ಬಲ ಇರ್ಬೋದು, ಎಲ್ಲರಿಗೂ ಕೂಡ ಇದು ಅವಮಾನಕರ. ದಯಮಾಡಿ ಎಲ್ಲ ಅರ್ಥ ಮಾಡ್ಕೊಳ್ಳಿ. ಮೀಸಲಾತಿ ಸಂಪೂರ್ಣ ನಾವು ಹಂಚ್ಕೋಬೇಕು.
ಮೀಸಲಾತಿ ಏನು ಬಾಬಾ ಸಾಹೇಬರು ತಂದುಕೊಟ್ಟಿದ್ದಾರೋ ಅದು ಸಂಪೂರ್ಣ ನಮ್ಮ ಪಾಲಾಗಬೇಕು, ಅದು ಬೇರೆಯವ್ರ ಪಾಲಾಗೋಕ್ಕೆ ಬಿಡಬಾರ್ದು ಅಂತ ನಾನು ಈ ಮೂಲಕ ಅವ್ರಿಗೆ ಹೇಳ್ತಾ, ಈ ಒಂದು ವಿಚಾರವನ್ನು ಮುಂದೊಂದು ದಿನಗಳಲ್ಲಿ ನಾವೆಲ್ಲ ಕೂತು ಚರ್ಚೆ ಮಾಡಬೇಕು ಅಂತ ಮನವಿ ಮಾಡ್ತಾ ನಾನು ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭಾರತ್, ಜೈ ಸಂವಿಧಾನ್, ಜೈ ಅಂಬೇಡ್ಕರ್.
ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ವಿಚಾರ ಬಹಳ ತೀವ್ರ ತರದ ಒಂದು ಇದನ್ನ ಕಾವನ್ನ ಪಡ್ಕೊಂಡಿದೆ. ಇದರಿಂದ ರಾಜಕೀಯ, ಸಾಮಾಜಿಕ, ಆರ್ಥಿಕ ಸ್ಥಿತಿಗತಿಗಳ ಮೇಲೆ ಬಹು ದೊಡ್ಡ ಪರಿಣಾಮವನ್ನು ಉಂಟು ಮಾಡ್ತಾ ಇದೆ. ಇದು ಮುಂದುವರೆದ ಭಾಗವಾಗಿ ಪರಿಶಿಷ್ಟ ಜಾತಿ ವರ್ಗದ ಜನರಲ್ಲಿ ವಿಶೇಷವಾಗಿ ಹೊಲೆಯರು ಮತ್ತು ಮಾದಿಗರ ನಡುವೆ ಭೀಕರವಾದಂತ ಕಂದಕಗಳನ್ನ ಉಂಟು ಮಾಡ್ತಕ್ಕಂಥ ಒಂದು ಕ್ರಿಯೆನ ಒಳ ಸಮುದಾಯದ ಜನರು ಮಾಡ್ತಾವ್ರ, ಇದು ತಪ್ಪು.
ಏನಪ್ಪ ಸಮಾಚಾರ? ಚೇತವ್ರದ
ಈ ಸಂಬಂಧ ಅವರು ಅವರ ಪಾಲ್ ಪಡ್ಕೋಕೆ, ಆ ಜನಸಂಖ್ಯೆ ಆಧಾರದ ಮೇಲೆ ಪಾಲ್ ಪಡ್ಕೋಕೆ ನಮ್ದು ಯಾವ್ದು ತಕರಾರುಗಳಿಲ್ಲ. ಅವರು ಕೆಲವು ಕಡೆ ಹೇಳ್ತಾವ್ರ, ಹೊಲೆಯ ಸಮುದಾಯದ ಜನ ಹೆಚ್ಚು ಮೀಸಲಾತಿನ ತಿಂದವ್ರ, ನಮ್ಗೆ ಇವರಿಂದ ಅನ್ಯಾಯ ಆಗಿದೆ ಅಂತ ಹೇಳಿ ಸಿಕ್ ಸಿಕ್ಕದ ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಜನರ ನಡುವೆ ಮತ್ತೆ ಸಭೆ ಸಮಾರಂಭಗಳಲ್ಲಿ ಹೇಳ್ತಾವ್ರ, ಇದು ತಪ್ಪು. ಈ ಸಂಬಂಧ ಸಮಗ್ರವಾದಂತ ದತ್ತಾಂಶ ಯಾವ ಮಗನ ಹತ್ರನೂ ಇಲ್ಲ. ಅದು ಸರ್ಕಾರದ ಹತ್ರ ಅಲ್ಲಿ ಈಗ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಹೇಳ್ಕ ಸುತ್ತಾಡ್ತಾರಲ್ಲ ಅವ್ರ ಅಲ್ಲಿ ಇಲ್ಲ. ಇವ್ರಿಗೆ ನಿಜವಾದಂತ ಅನ್ಯಾಯ ಆಗಿದ್ರೆ ಅದಕ್ಕೆ ಪ್ರಶ್ನೆ ಮಾಡೋಕೆ ಸಕ್ಷಮ ಪ್ರಾಧಿಕಾರಗಳವೆ. ನಮ್ಮ ಜಾತಿ ವಿಚಾರವನ್ನ ಯಾವ ಮಗನು ತರೋಕೆ ಅಧಿಕಾರ ಇಲ್ಲ ಅಂತಕ್ಕಂಥದ್ದನ್ನ ಈ ಮೂಲಕ ಹೇಳ್ತೇನೆ. ಮುಂದುವರೆದು ಪರಿಶಿಷ್ಟ ಜಾತಿ ವರ್ಗದಲ್ಲಿ ನಾಲ್ಕು ಸಮುದಾಯದ ಜನ, ಐದು ಸಮುದಾಯದ ಜನ ಪರಿಶಿಷ್ಟ ಜಾತಿಗೆ ಸೇರ್ಕೊಂಡವ್ರ. ಅವರಲ್ಲಿ ಬೋವಿ, ಲಂಬಾಣಿ, ಕುರುವ, ಕರುಮ, ಕೊರಚ ಮತ್ತೆ ವಡ್ಡರ್ ಅಂತ ಇವರು ಹಿಂದುಳಿದ ವರ್ಗದಲ್ಲಿ ಸೇರ್ಕೋಬೇಕು. ಇವರು ಹಿಂದುಳಿದ ವರ್ಗ ಓಬಿಸಿ ಇವರು ಸೇರ್ಕೋಬೇಕು. ಇವರು ನಮ್ಮ ಸಮುದಾಯಕ್ಕೆ ಸೇರ್ಕೊಂಡು ಬಹಳ ಪ್ರಮುಖಾತಿ ಪ್ರಮುಖ ಹುದ್ದೆಗಳೇನವ ಅದನ್ನ ಕಬಳಿಸವ್ರ. ಅವರ ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಎಸ್ ಸಿ ಎಸ್ ಟಿಗೆ ಸೇರ್ಬೇಕ, ಎಸ್ ಸಿ ಸಮುದಾಯಕ್ಕೆ ಸೇರ್ಬೇಕಂತ ಈ ಮೀಸಲಾತಿ ಅವರು ತಿಂದಾಕವ್ರ. ಇದ್ರ ಬಗ್ಗೆ ಈ ಏನು ಹೋರಾಟಗಾರರು ಹಾರಾಟಗಾರರು ಅಂತ ಏನ್ ಅನ್ಕೋತೀವಿ, ಅವರು ಹೋರಾಟ ಮಾಡ್ಬೇಕು ಅನ್ನೋದನ್ನ ಈ ಮೂಲಕ ಹೇಳ್ತೇನೆ. ನ್ಯಾಗಮ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಕಮಿಟಿಗೆ ನಾನು, ನೀವು ಏನು ಈ ಸಮಿತಿಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರಿ, ಕೆಲಸ ಮಾಡೋ ಸಂದರ್ಭದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಜಿಯಾನ ಜಿಯಾಲಜಿಕಲ್ ಟ್ರೀ ಅಥವಾ ಡಿ ಎನ್ ಎ ಆಧಾರದ ಮೇಲೆ ಇವರು ಸಮುದಾಯದ ಜನಕ್ಕೆ ಮೀಸಲಾತಿ ಕೊಡಿಸುವ ಒಂದು ಪ್ರಯತ್ನ ಆಗ್ಬೇಕು, ಅದನ್ನ ನೀವು ಪರಿಗಣಿಸ್ಬೇಕು. ಎರಡನೇದು ಇವರ ಕುಲ ಕಸ್ಬು, ಕುಲಶಾಸ್ತ್ರೀಯ ಅಧ್ಯಯನ, ಇವರ ಹಿನ್ನೆಲೆ ಏನಿತ್ತು, ಈಗ ಏನ್ ಮಾಡ್ತಾ ಇದಾರೋ ಅಥವಾ ಇವರ ಆ ಸ್ಥಿತಿಗತಿಗಳ ಒಂದು ಸಮಗ್ರ ಚಿತ್ರಣ ಕುಲಶಾಸ್ತ್ರೀಯ ಅಧ್ಯಯನದ ಮೂಲಕ ಗೊತ್ತಾಗುತ್ತೆ. ಇವೆರಡು ಪಾಯಿಂಟ್ ಅನ್ನ ಮಾಡ್ಬೇಕು. ಯಾವನೇ ಆಗ್ಲಿ, ಕರ್ನಾಟಕದಲ್ಲೇ ಅಲ್ಲೇ ಇಡೀ ದೇಶದಲ್ಲೇ ಅಲ್ಲೇ, ನಾವೇ ವಿಶೇಷವಾಗಿ ಪರಿಶಿಷ್ಟ ಜಾತಿಯವರ, ವಿಶೇಷವಾಗಿ ತಮಿಳುನಾಡಿನ ರಟ್ಟೈಮಲೆ, ನಮ್ಮ ಟಿ ಚೆನ್ನಯ್ಯ ಕರ್ನಾಟಕದವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇಡೀ ಮಾನವ ಜನಕ್ಕೆ ಅಥವಾ ಭಾರತೀಯರಿಗೆ ಮೀಸಲಾತಿ ಕೊಡಿಸ್ತಾರೋ ಅಂತಕ್ಕಂಥ ವಿಚಾರ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ. ನಾನು ಭೀಮ್ ಆರ್ಮಿಯಿಂದ ಮಾತಾಡ್ತೀನಿ, ಜಯರಾಮಯ್ಯ ಅಂತ ಅಡ್ವೊಕೇಟ್. ನನ್ನ ಜೊತೆ ಗಂಗರಾಜ್ ಅನ್ಕೆರ, ಕರ್ನಾಟಕ ಕರ್ನಾಟಕದ ಅಂಬೇಡ್ಕರ್ ವಾರಿಯರ್ಸ್ನ ರಾಜ್ಯಾಧ್ಯಕ್ಷರು ಗಂಗರಾಜ್ ಅನ್ಕೆರೆ ಅಂತ. ಮತ್ತ ನಿನ್ನ ಹೆಸರೇನ? ಹಾ, ಹೇಮಂತ್ ಅಂತ ನಮ್ಮ ಹುಡುಗ ಸಮಾಜ ಸೇವಕ. ಅವನ ರಾವ್ ಅಂತ ನಮ್ಮ ಮಹೇಶ್, ನಮ್ಮ ವಕೀಲರು ಮಹೇಶ್ ಅಂತ. ಏನಂತ ನಿನ್ನ ಹೆಸರು?
ಪ್ರಸನ್ನ ಅಣ್ಣ.
ಪ್ರಸನ್ನ, ನಮ್ಮ ಯಾರು ಕ್ಯಾತಂಗಿರ. ನಾವು ಮಾತಾಡ್ತಾ ಇದ್ದೀವಿ. ಧನ್ಯವಾದ ತಮಗೆಲ್ಲ.